ವಿಶ್ವಮಾತೆಯ ಗರ್ಭ ಕಮಲ ಜಾತ ಪರಾಗ ಪರಮಾಣು ಕೀರ್ತಿ ನಾನು. ವಿಶ್ವಮಾತೆಯ ಗರ್ಭ ಕಮಲ ಜಾತ ಪರಾಗ ಪರಮಾಣು ಕೀರ್ತಿ ನಾನು. ಭೂಮಿ ತಾಯಿಯ ಮೈಯ ಹಿಡಿ ಮಣ್ಣ ಗುಡಿಗಟ್ಟಿ ನಿಂತಂಥ ಮೂರ್ತಿ ನಾನು. ಭರತ ಮಾತೆಯ ಕೋಟಿ ಕಾರ್ತಿಕೋತ್ಸವದಲ್ಲಿ ಮಿನುಗುತಿಹ ಜ್ಯೋತಿ ನಾನು. ಕನ್ನಡದ ತಾಯಿ ತಾವರೆಯ ಪರಿಮಳ ಉಂಡು ಬೀರುತಿಹ ಗಾಳಿ ನಾನು. ನನ್ನ ತಾಯಿಯ ಹಾಲು ನೆತ್ತರವ ಕುಡಿದಂಥ ಜೀವಂತ ಮಮತೆ ನಾನು. ಈ ಐದೆಯರೆ ಪಂಚ ಪ್ರಾಣಗಳಾಗಿ ಈ ಜೀವ ದೇಹ ನಿಹನು. ಹೃದಯಾರವಿಂದದಲ್ಲಿ ಇರುವ ನಾರಾಯಣನೇ ತಾನಾಗಿ ದತ್ತ ನರನು. ವಿಶ್ವದ ಒಳನುಡಿಯಾಗಿ ಕನ್ನಡಿಸುತ್ತಿಹನಿಲ್ಲಿ ಅಂಬಿಕಾ ತನಯನಿವನು. ಇಂಥವನು ನಾನು, ಇವನು ಕವಿ.
ಆಧುನಿಕ ಕನ್ನಡ ಸಾಹಿತ್ಯ ಕಂಡ ವರಕವಿ, ಗಾರುಡಿಗ, ಅಪೂರ್ವ ವಾಗ್ಮಿ DaRaBendre. ಪೂರ್ತಿ ಹೆಸರು DattatreyaRamachandraBendre. Ambikatanayadatta ಕಾವ್ಯನಾಮ. ಬೇಂದ್ರೆಯವರು 2,500ಕ್ಕೂ ಹೆಚ್ಚು ಕವಿತೆಗಳನ್ನು ರಚಿಸಿದ್ದಾರೆ. ಕನ್ನಡ ಕಾವ್ಯಕ್ಕೆ ಹೊಸ ರೂಪ ಕೊಟ್ಟವರು ಬೇಂದ್ರೆ ಎಂದರೆ ಅತಿಶಯೋಕ್ತಿಯಲ್ಲ. ಉತ್ತರ ಕರ್ನಾಟಕದ ಆಡುಮಾತಿನ ಲಯ, ಶಬ್ದ ಸಂಪತ್ತು, ನುಡಿಗಟ್ಟು, ಧ್ವನಿಶಕ್ತಿಗಳನ್ನು ಪರಿಪೂರ್ಣವಾಗಿ ಬಳಸಿಕೊಂಡು ಬದುಕಿನ ಸಂಘರ್ಷ, ಸಂಸಾರ, ನಿಸರ್ಗ ಹಾಗೂ ಮನುಷ್ಯನ ಬದುಕಿನ ಭಾವ ಸಂಕೀರ್ಣತೆಯನ್ನು ಅವರು ತಮ್ಮ ಕವನಗಳಲ್ಲಿ ಕಟ್ಟಿದ ಪರಿ ಅನನ್ಯ, ಅಪೂರ್ವ. ಹುಟ್ಟಿದ್ದು 1896 ಜನವರಿ 31ರಂದು Dharwad ದಲ್ಲಿ. ತಂದೆ ರಾಮಚಂದ್ರ ಬೇಂದ್ರೆ, ತಾಯಿ ಅಂಬವ್ವ. Dharwad ದಲ್ಲೇ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಣ ಮುಗಿಸಿದ ಬೇಂದ್ರೆ ಪುಣೆಯ ಫರ್ಗ್ಯೂಸನ್ ಕಾಲೇಜಿನಲ್ಲಿ ಮೆಟ್ರಿಕ್ಯುಲೇಷನ್ ಮುಗಿಸಿ ಸಂಸ್ಕೃತ ಮತ್ತು ಇಂಗ್ಲಿಷ್ ವಿಷಯಗಳಲ್ಲಿ BA ಪದವಿ ಪಡೆದರು. ಆಮೇಲೆ Dharwad ಕ್ಕೆ ವಾಪಸಾದ ಅವರು ವಿಕ್ಟೋರಿಯಾ ಹೈಸ್ಕೂಲಿನಲ್ಲಿ ಶಿಕ್ಷಕರಾಗಿ ಸೇರಿಕೊಂಡರು. ಆರಂಭದ ದಿನಗಳಲ್ಲಿ ಅವರು ರಚಿಸುತ್ತಿದ್ದ ಇಂಗ್ಲಿಷ್ ಕವಿತೆಗಳಿಗಿದ್ದ ಅಂಕಿತ ಬೆನ್ ರ್ಯಾಮ್ಸನ್. ಕೆಲವು ಕಡೆ ಹರ್ಬಂಡರ್ ಎಂಬ ನಾಮಧೇಯವನ್ನು ಬಳಸಿದ್ದಾರೆ. ಏರು ಯೌವನದ ದಿನಗಳಲ್ಲಿ ಬೇಂದ್ರೆಯವರು ಬ್ರಿಟಿಷರು ಪಶ್ಚಿಮ ಬಂಗಾಳದಲ್ಲಿ ಮಾಡಿದ ನರಹತ್ಯೆಯನ್ನು ಖಂಡಿಸಿ ನರಬಲಿ ಎಂಬ ಕವಿತೆ ಬರೆದಿದ್ದರು. ಇದು ಬ್ರಿಟಿಷ್ ಅಧಿಕಾರಿಗಳನ್ನು ಕೆರಳಿಸಿದ್ದಲ್ಲದೆ 6 ತಿಂಗಳ ಜೈಲು ಶಿಕ್ಷೆ ಅನುಭವಿಸಬೇಕಾಯಿತು. ಕವಿತೆ ಬರೆದು ಜೈಲು ಸೇರಿದ ಮೊದಲ ಕನ್ನಡ ಕವಿ ಬೇಂದ್ರೆ.
1919ರಲ್ಲಿ ಲಕ್ಷ್ಮೀಬಾಯಿ ಜೋಗಳೇಕರ ಜೊತೆ Bendre ವಿವಾಹ ನೆರವೇರಿತು. ಈ ದಾಂಪತ್ಯಕ್ಕೆ 10 ಮಕ್ಕಳಾದರೂ ಬದುಕಿದ್ದು 5. Bendre ಮಾಸ್ತರರಿಗೆ 10 ಮಕ್ಕಳು ಸಾಕೋದು ತ್ರಾಸಾಗುತ್ತೈತಿ ಅಂತ ಶಿವ 5 ಮಕ್ಕಳನ್ನ ತಾನೇ ಸಾಕುವೆನೆಂದು ಹಿಂದಕ್ಕೆ ಪಡೆದ ಎಂದು ಅವರು ವಿಷಾದಹಾಸ್ಯ ಮಾಡಿದ್ದುಂಟು. ನಾನು ಬಡವಿ ಆತ ಬಡವ, ಒಲವೇ ನಮ್ಮ ಬದುಕು ಎಂದು ಬರೆದ Bendre ಬಡತನದ ಸಂಕಷ್ಟಗಳನ್ನೆದುರಿಸಲು ಒಲವು ಒಂದೇ ಸಾಧನ ಎಂದವರು. ಜೈಲಿನಲ್ಲಿದ್ದಾಗ ಭೃಂಗದ ಬೆನ್ನೇರಿ ಬಂತು ಕಲ್ಪನಾ ವಿಲಾಸ ಎಂದು ಬರೆದು ಕವಿ ಎಂಬುವವನು ಅಮೃತಕ್ಕೆ ಹಾರುವ ಗರುಡ ಎಂದವರು Bendre. 1926ರಲ್ಲಿ ಬೆಳಗಾವಿಯ ಸಾಹಿತ್ಯ ಸಮ್ಮೇಳನದ ಕವಿಗೋಷ್ಠಿಯಲ್ಲಿ Bendre ಹಕ್ಕಿ ಹಾರುತ್ತಿದೆ ನೋಡಿದಿರಾ ಎಂಬ ಕವಿತೆಯನ್ನು ವಾಚಿಸಿ ಕೇಳುಗರನ್ನು ಮಂತ್ರಮುಗ್ಧರನ್ನಾಗಿಸಿದ್ದರು.
ಇರುಳಿರುಳಲಿದು ದಿನ ದಿನದೊಳಗೆ, ಇರುಳಿರುಳಲಿದು ದಿನ ದಿನದೊಳಗೆ, ಸುತ್ತಮುತ್ತಲು ಮೇಲಕ್ಕೆ ಕೆಳಗೆ, ಗಾವುದ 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 ಮುಂದೆ ಎರೆ ತೆರೆ ದಿಕ್ಕುವ ಹೊತ್ತಿನ ಒಳಗೆ ಹಕ್ಕಿ ಹಾರುತ್ತಿದೆ. ಕರಿ ನರೆ ಬಣ್ಣದ ಪುಚ್ಚಗಳುಂಟು, ಕರಿ ನರೆ ಬಣ್ಣದ ಪುಚ್ಚಗಳುಂಟು, ಬಿಳಿ ಹೊರೆ ಬಣ್ಣದ ಗರಿ ಗರಿ ಉಂಟು, ಕೆನ್ನನ ಹೊನ್ನನ ಬಣ್ಣ ಬಣ್ಣಗಳ ರೆಕ್ಕೆಗಳೆರಡು ಪಕ್ಕದಲ್ಲುಂಟು, ಹಕ್ಕಿ ಹಾರುತ್ತಿದೆ ನೋಡಿದ್ರೆ. ನೀಲಮೇಘ ಮಂಡಲ ಸಮ ಬಣ್ಣ, ನೀಲಮೇಘ ಮಂಡಲ ಸಮ ಬಣ್ಣ, ಮುಗಿಲಿಗೆ ರೆಕ್ಕೆಗಳು ಒಡೆದವು ಅಣ್ಣ. ಚಿಕ್ಕೆಯ ಮನೆಯ ಸೆಕ್ಕಿಸಿಕೊಂಡು ಸೂರ್ಯ ಚಂದ್ರರನ್ನು ಮಾಡಿದ ಕಣ್ಣ, ಹಕ್ಕಿ ಹಾರುತ್ತಿದೆ ನೋಡಿ.
1966ರಲ್ಲಿ ಅವರ ಮೊದಲ ಕವಿತಾ ಸಂಗ್ರಹ ಕೃಷ್ಣಕುಮಾರಿ ಪ್ರಕಟವಾಯಿತು. ಗರಿ, ಮೂರ್ತಿ ಮತ್ತು ಕಾಮಕಸ್ತೂರಿ, ಸಖಿ ಗೀತ, ಉಯ್ಯಾಲೆ, ಹಾಡು ಪಾಡು, ಗಂಗಾವತರಣ, NaakuTanti, ಮತ್ತೆ ಶ್ರಾವಣ ಬಂತು ಮೊದಲಾದವು ಇತರ ಕೃತಿಗಳು. ಕಾವ್ಯ ಮಾತ್ರವಲ್ಲ, ಗದ್ಯ ಸಾಹಿತ್ಯಕ್ಕೂ ಬೇಂದ್ರೆಯವರ ಅನುಪಮ ಕೊಡುಗೆ ಸಂದಿದೆ. ಗೋಲ್, ತಿರುಕರ ಪಿಡುಗು, ಸಾಯೋ ಆಟ, ದೆವ್ವದ ಮನೆ, ಹಳೆಯ ಗೆಳೆಯರು ಮುಂತಾದ ನಾಟಕಗಳನ್ನು, ನಿರಾಭರಣ ಸುಂದರಿ ಎಂಬ ಸಣ್ಣ ಕಥಾ ಸಂಕಲನವನ್ನು, ನೂರಾರು ಸಂಶೋಧನಾ ಲೇಖನಗಳನ್ನೂ ಬರೆದಿದ್ದಾರೆ.
1959ರಲ್ಲಿ ಬೇಂದ್ರೆಯವರ ಅರಳು ಮರಳು ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸಂದಿತು. 1966ರಲ್ಲಿ ಮೈಸೂರು ವಿಶ್ವವಿದ್ಯಾಲಯ ಮತ್ತು 1986ರಲ್ಲಿ Dharwad ದ ಕರ್ನಾಟಕ ವಿಶ್ವವಿದ್ಯಾಲಯದ ಗೌರವ ಡಾಕ್ಟರೇಟ್ ಪದವಿ. 1974ರಲ್ಲಿ NaakuTanti ಸಂಕಲನಕ್ಕೆ Jnanapitha ಪ್ರಶಸ್ತಿ ಗೌರವ. ಬದುಕಿನ ಅನುಭವಗಳನ್ನು ಬಸಿದು ಎನ್ನ ಪಾಡು ಎನಗಿರಲಿ, ಅದರ ಹಾಡನ್ನಷ್ಟೇ ನೀಡುವೆನು ನಿನಗೆ ರಸಿಕ ಎಂದವರು Bendre. ಅದಕ್ಕಾಗಿಯೇ ಬೆಂದರೆ ಬೇಂದ್ರೆಯಾದಾನು ಎಂಬ ಮಾತೊಂದು ಜನಜನಿತವಾಗಿದೆ. ಇವರ ಕವನಗಳು ಸಿನಿಮಾ ಹಾಡುಗಳಾಗಿಯೂ ಭಾವಗೀತೆಗಳಾಗಿಯೂ ಜನಪ್ರಿಯ.
ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ.
ಭುವನ ಕುಸುಮಿಸಿ ಪುಲಕಿಸಿ ಮರಳಿಸಿ ಕೋಟಿ.
ಸಂಸಾರ ಸಾಗರದಾಗ ಲೆಕ್ಕವಿರದ.
1981 ಅಕ್ಟೋಬರ್ 26ರಂದು ತಮ್ಮ 85ನೇ ವಯಸ್ಸಿನಲ್ಲಿ Bendre ಇಹಲೋಕ ತ್ಯಜಿಸಿದರು. ಸಾಹಿತಿಯಾಗಿ, ಕವಿಯಾಗಿ ಕನ್ನಡ ನಾಡಿನ ಜನತೆಯನ್ನು ಮೋಡಿ ಮಾಡಿದ ಕವಿ ಬೇಂದ್ರೆಯ ಮನೆಮಾತು ಮರಾಠಿಯಾದರೂ ಒಲಿದಿದ್ದು ಕನ್ನಡಕ್ಕೆ. ಇದು ಕನ್ನಡದ ಭುವನದ ಭಾಗ್ಯವೇ ಸರಿ.
ದೇವನಿಗೆ ನೋವಿಲ್ಲ, ಜೀವಕ್ಕೆ ಸಾವಿಲ್ಲ, ಸಾಯಲಾರದು ಜಡವು ಇದು ನಿತ್ಯ ಸತ್ಯ ಕಾಣೋ ಹೆಣ ಇದ್ದೇ ಇರ್ತದೆ. ಬಸಿರ ಬಯಕೆಗೆ ಎಂದು ನೊಣದ ಪಾಯಸ ತಿಂದು ಕಾರುತ್ತ ಬದುಕುವುದೇ ಬಡ ನೃತ್ಯ ಕಾಣೋ.